ನಮಸ್ಕಾರ ಎಲ್ಲ ಹತ್ರ ಫಾರ್ಮರ್ಸ್ ಕಿಂಗ್ ಯೂಟ್ಯೂಬ್ ಚಾನಲ್ ಸ್ವಾಗತ ನಾನು ನಿಮ್ಮ ಪವನ್ ಇವತ್ತು ಕೋಲಾರ ಮಾರ್ಕೆಟ್ ನಲ್ಲಿ ಟೊಮೊಟೊ ಬೆಲೆ ಏನೋ ಇದೆ ಮನಿ ನಾವು ಹಾಕೋ ರೇಟ್ಗಳು ಕೆನೇನ ಮಂಡಿ ರೇಟಿಗೆ ಮಾತಾಡಕೋದು ಈ ವಿಡಿಯೋ ಎಲ್ಲ ಲ್ಯಾಂಗ್ವೇಜ್ ಎಲ್ಲ ಬರುತ್ತೆ ಈ ನಂಬರಿಗೆ ಮೆಸೇಜ್ ಮಾಡಿ ವಾಟ್ಸಪ್ ಗ್ರೂಪ್ ಲಿಂಕ್ ಬರುತ್ತೆ ಪ್ರತಿಯೊಬ್ಬರು ಜಾಯ್ನ್ ಆಗಿರಿ ಪ್ರತಿದಿನ ಅಪ್ಡೇಟ್ ಕೊಡ್ತಾ ಇರ್ತೀವಿ ಮನಿ ಕೋಲಾರ ಟೊಮೆಟೊ ಮಾರ್ಕೆಟ್ ಇವತ್ತು ಏನಾಗಿದೆ ನೆನ್ನೆಯ ಟೊಮೆಟೊ ರೇಟ್ ಸ್ವಲ್ಪ ಜಾಸ್ತಿನೇ ಇದೆ ನಾನೇ ಟಮೊಟೊ ಹದಿನೈದು ಕೆ ಜಿ ಕೆ ಕೇನೇನ್ ಮಂಡಿಯಲ್ಲಿ ತೊಡ್ಕೋ ಟೊಮೊಟೊ ಮಚ್ಚಾಗಿ ಗೋಳಿ ಕಾಯ್ದು ಇನ್ನೂರು ರೂಪಾಯಿಂದ ನಾನೂರು ರೂಪಾಯಿ ಅವ್ರ ಹೋಗಿದೆ ಸೆಕೆಂಡ್ ಮಾಡ ಮೀಡಿಯಮ್ ಸೈಜ್ ಕ್ವಾಲ್ಟಿ ಇದು ವೀಡಿಯೋ ಲೈಕ್ ಮಾಡಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಎಂಡಿಂಗಲ್ಲಿ ಡಿಸೆಂಬರ್ ಒಂದು ಟೊಮೆಟೊ ಬೇರೆ ಏನಾಗುತ್ತೆ ಬಗ್ಗೆ ವೀಡಿಯೋ ಮಾಡಿದ್ದೀನಿ ವೀಡಿಯೋ ಲಿಂಕ್ ಬರೋದು ಚೆಕ್ ಮಾಡಿ ನಾನ್ನೂರು ರೂಪಾಯಿಂದ ಏಳ್ನೂರು ರೂಪಾಯಿ ಅವ್ರ ಹೋಗಿದೆ ಫಸ್ಟ್ ಕ್ವಾಟರ್ಮಟ ಒಳ್ಳೆ ಶಾಂಪಾಗೆ ಅಪ್ಪ ಮಾಡಲು ಟಾಪ್ ರೇಟು ಫೈನ್ ಕ್ವಾಲ್ಟಿ ಇದು ಏಳ್ನೂರು ರೂಪಾಯಿನ ಎಳ್ನೂರ ಇಪ್ಪತ್ತು ರೂಪಾಯಿ ಟಾಪ್ ರೇಟ್ ಇದೆ ಫೈನ್ ಕ್ವಾಲ್ಟಿ ನೀವು ಬೆಳೆಯುತ್ತಿರುವ ಯಾವುದೇ ತರಕಾರಿ ಬೆಳೆಗಳು ಹೂವಿನ ಬೆಳೆ ಹಾಗೂ ವಾಣಿಜ್ಯ ಬೆಳೆಗಳನ್ನು ಕಡಿಮೆ ವೆಚ್ಚದಲ್ಲಿ ಭೂಮಿಯ ಫಲವತ್ತತೆಯೊಂದಿಗೆ ಗುಣಮಟ್ಟದ ಬೆಳೆಯನ್ನು ಬೆಳೆಯಲು ಭೂಮಿಗೆ ಸಂಪೂರ್ಣವಾಗಿ ಸಾವಯವ ಉತ್ಪನ್ನವಾಗಿರುವಂಥ ಪ್ಲಾಂಟ್ವೆಲ್ಲನ್ನು ಬಳಸಿ ಗುಣಮಟ್ಟದ ಬೆಳೆಯೊಂದಿಗೆ ಅಧಿಕ ಇಳುವರಿಯನ್ನು ಪಡೆಯಿರಿ ಈಗ ಆಲ್ರೆಡಿ ತುಂಬ ಜನ ರೈತರು ಪ್ಲಾಂಟ್ ವಲನ್ನು ಬಳಸಿ ಭೂಮಿಯ ಫಲವತ್ತತೆಯೊಂದಿಗೆ ಗುಣಮಟ್ಟದ ಬೆಳೆಯನ್ನು ಬೆಳೆದು ರೈತರು ಆರ್ಥಿಕವಾಗಿ ಸದೃಢರಾಗ್ತಿದ್ದಾರೆ ಪ್ಲ್ಯಾಂಟ್ವೆಲ್ಲನ್ನು ಎಲ್ಲ ರೀತಿಯ ಬೆಳೆಗಳಿಗೂ ಎಲ್ಲ ಸೀಸನಲ್ಲೂ ಇದನ್ನು ಬಳಸ್ಕೋಬೋದು ಹೆಚ್ಚಿನ ಮಾಹಿತಿಗಾಗಿ ನೀವು ನಮ್ಮನ್ನು ಸಂಪರ್ಕಿಸಿ ಧನ್ಯವಾದಗಳು ನಮಸ್ಕಾರ ಸೀಟ್ಸು ತರ್ಡ್ ಕಾರ್ ಟೊಮಟೊ ಮುಂಚೆಗಳಿಗೆ ಇದು ಹದಿನೈದು ಕೆ ಜಿ ಬಾಕ್ಸು ನೂರು ರೂಪಾಯಿಂದ ಇನ್ನೂರು ಇನ್ನೂರ ಐವತ್ತು ಹೋಗಿದೆ ಸೆಕೆಂಡ್ ಕ್ವಾಟೊಮಟ ಮೀಡಿಯಮ್ ಸೈಜ್ ಕ್ವಾಲ್ಟಿ ಇದು ವೀಡಿಯೋ ಲೈಕ್ ಮಾಡಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ ಇನ್ನೂರೈದು ರೂಪಾಯಿಂದ ಐನೂರ ಐವತ್ತು ರೂಪಾಯಿವೆ ಹೋಗಿದೆ ಫಸ್ಟ್ ಕ್ವಾಟೊಮಟ ಒಳ್ಳೆಕ್ಕೆ ಶಾಂಪಲ್ಗೆ ದಪ್ಪ ಮಾಲು ಟ್ಯಾಬ್ಲೆಟು ಫೈನ್ ಕ್ವಾಲ್ಟಿ ಇದು ಐನೂರ ಐದು ರೂಪಾಯಿಂದ ಏಳ್ನೂರು ರೂಪಾಯಿ ಟ್ಯಾಬ್ಲೆಟ್ ಇದೆ ಇದು ಕೋಲಾರ ಟಮೊಟೊ ಮಾರ್ಕೆಟ್ ಇವತ್ತು ರೇಟ್ಗಳು ನಿಮಗೆ ಈ ವಿಡಿಯೋ ಯೂಸ್ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಫಾಲೋ ಮಾಡಿ ಸಪೋರ್ಟ್ ಮಾಡಿ ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ ಇಲ್ಲಿ ನಂಬರ್ ಕೊಟ್ಟೆ ನಂಬರ್ಗೆ ಮೆಸೇಜ್ ಮಾಡಿ ವಾಟ್ಸಪ್ ಗ್ರೂಪ್ ಲಿಂಕ್ ಬರುತ್ತೆ ಪ್ರತಿಯೊಬ್ಬರು ಜಾಯ್ನ್ ಫಾಲೋ ಮಾಡಿ ಸಪೋರ್ಟ್ ಮಾಡಿ ಜೈ ಜವಾನ್ ಜಾತಿ ಆದಷ್ಟು ಈ ರೀತಿ ಶೇರ್ ಮಾಡಿ